ಹಲೋ ಸ್ನೇಹಿತರ, ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ಈ ವಿಡಿಯೋದಲ್ಲಿ ನೀವೇನಾದರೂ Laptop ತಗೊಳ್ಬೇಕು ಅಂದ್ಕೊಂಡಿದ್ರೆ ನೀವು ತುಂಬ ಕೇರ್ಫುಲ್ಲಾಗಿ ನೀವು ಅಬ್ಸರ್ವ್ ಮಾಡಬೇಕಾಗಿರುವಂಥ ಒಂದು ವಿಚಾರಗಳು, ಒಂದು ಪಾಯಿಂಟ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಆ, ವಿಚಾರ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಸಹ Laptop ತಗೊಳ್ಬೇಕು. ಅದೇ ರೀತಿ ಅದರಲ್ಲಿ ಏನಾದರೂ ಒಂದು ವರ್ಕ್ಗಳಾಗಿರ್ಬೋದು, ಒಂದು ಸಣ್ಣ ಪುಟ್ಟ ಕೆಲಸಗಳಿದ್ರೆ ಅದರಲ್ಲಿ ಈಸಿಯಾಗಿ ಮುಗಿಸ್ಕೊಳ್ಬೋದು ಅಂತ ನೀವು ಯೋಚನೆ ಮಾಡ್ತಿದ್ರೆ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಹೊಸದಾಗಿ Laptop ತಗೊಳ್ಬೇಕು ಅಥವಾ ಸೆಕೆಂಡ್ಸ್ ಅಲ್ಲಿ Laptop ನಾವು ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂದ್ರೆ ದಯವಿಟ್ಟು ಈ ವಿಡಿಯೋ ಕೊನೆ ತನಕ ನೋಡಿ. ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಅಂತ ಹೇಳ್ಬೋದು. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಇನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನೀವು ಮೊದಲನೇದಾಗಿ Laptop purchase ಮಾಡಬೇಕಾದ್ರೆ ಗಮನಿಸಬೇಕಾದಂಥ ಒಂದು ಕೆಲವೊಂದು ಪಾಯಿಂಟ್ಸ್ಗಳು ಯಾವ್ಯಾವು ಅಂದ್ರೆ, ಮೇಯ್ನ್ ಆಗಿ ಪ್ರೊಸೆಸರ್ ಯಾವುದಿಲ್ಲ ಅದರ Laptopನಲ್ಲಿ. ಮೊದಲನೇದಾಗಿ ಈ ಪ್ರೊಸೆಸರ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಒಂದು I five ಜನರೇಷನ್ನಲ್ಲಿ ನೀವು ಪರ್ಚೇಸ್ ಅನ್ನ ಮಾಡ್ಕೊಂಡ್ರೆ Laptop minimum normal budget ಅಲ್ಲಿ ನೀವು ಅಟ್ಲೀಸ್ಟ್ ಒಂದು ಲೆವೆಂತ್ ಜನರೇಷನ್ ಆದರೂ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ ಪ್ರೊಸೆಸರ್ನ, ಅರ್ಥ ಆಯ್ತಾ? ಈ processor i five Intel i five ಒಂದು ಲೆವೆಂತ್ ಜನರೇಷನ್ ನೀವು ಮಿನಿಮಮ್ ಅಂದರೂ ಬೈ ಮಾಡಬೇಕು, ಅರ್ಥ ಆಯ್ತಾ? ಅಕಸ್ಮಾತ್ ಒಂದು ಫೋರ್ ಜನರೇಷನ್, ಸಿಕ್ಸ್ ಜನರೇಷನ್ ಅಥವಾ ಒಂದು ಸೆವೆಂತ್ ಜನರೇಷನ್ ಈ ತರ ಒಂದು ಪರ್ಚೇಸ್ ಮಾಡ್ಕೊಂಡ್ರೆ ನೀವು ನೀವು ತುಂಬಾ ಫ್ಯೂಚರ್ ಅಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಒಂದು ವರ್ಷ ಎರಡು ವರ್ಷ ಆದ್ಮೇಲೆ ನಿಮಗೆ ಸಿಕ್ಕಾಪಟ್ಟೆ ಒಂದು ಪ್ರಾಬ್ಲಮ್ ಬರೋದಕ್ಕೆ ಶುರು ಆಗುತ್ತೆ, ಅರ್ಥ ಆಯ್ತಾ? ನಿಮ್ಗೆ ಏನಾದ್ರೂ Laptop ಒಳ್ಳೆ ಕಂಡೀಷನ್ ಅಲ್ಲಿ ಇರಬೇಕು ಅಂದ್ರೆ ಮೈನ್ ಆಗಿ ನೀವು ಮಾಡಬೇಕಾಗಿರುವಂತ ಒಂದು ಕೆಲಸ ಏನು ಅಂದ್ರೆ, ನೀವು Laptop ತಗೊಳ್ಳೋದಕ್ಕಿಂತ ಮುಂಚೆ ಪ್ರೊಸೆಸರ್ ಅದ್ರ ಬಗ್ಗೆ ಖಂಡಿತವಾಗ್ಲೂ ನೀವು ತಿಳ್ಕೊಳ್ಳೇಬೇಕು. ಮಿನಿಮಮ್ ಅಂದ್ರು I five eleventh generation ಅಂದರೆ ನೀವು ಯಾವ ಇಂಟೆಲ್ I ತ್ರೀನಾದರೂ ತೊಗೊಳ್ಳಿ, I ಫೈನಾದರೂ ತೊಗೊಳ್ಳಿ, I seven I nine ಆದರೂ ತೊಗೊಳ್ಳಿ, ಬಟ್ ಆದರೆ ಲೆವೆಂತ್ ಮಿನಿಮಮ್ ಅಂದರೂ ಈಗಿನ ಜನ್ರೇಷನಲ್ಲಿ ಒಂದು ಲೆವೆಂತ್ ಜನ್ರೇಷನ್ ಮೇಲೆ ನೀವು ತೊಗೊಂಡ್ರೆ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡುವ ಒಂದು ಸಾಧ್ಯತೆಗಳು ಇರ್ತವೆ. ಟ್ವೆಲ್ತ್ ತೊಗೊಂಡ್ರೆ ಇನ್ನೂ ಉತ್ತಮ, ಅರ್ಥ ಆಯ್ತಾ? ಟ್ವೆಲ್ತು, ತರ್ಟೀನ್ತು ಈಗ ಆ, ನಡೀತಾ ಇರುವಂಥದ್ದು ಒಂದು ತರ್ಟೀನ್ ಜನ್ರೇಷನ್ನು, ಅರ್ಥ ಆಯ್ತಾ? ತರ್ಟೀನ್ತು ನೀವು ಜನ್ರೇಷನ್ ತೊಗೊಂಡ್ರೆ ನೆಕ್ಸ್ಟ್ ಫ್ಯೂಚರಲ್ಲಿ ಬರುವಂಥದ್ದು ಫೋರ್ಟೀನ್ ಜನ್ರೇಷನ್ ಬರುತ್ತೆ. ತುಂಬ ಪವರ್ಫುಲ್ ಆಗಿರುವಂಥದ್ದು ಪ್ರೊಸೆಸರ್ ಅದರಲ್ಲಿ ಬಿಲ್ಡ್ ಆಗಿ ಬರುತ್ತೆ, ಅರ್ಥ ಆಯ್ತಾ? ನೀವೇನಾದರೂ ಇದರಲ್ಲಿ ತೊಗೊಳ್ಬೇಕು, ಒಂದು I five ಒಂದು ಲೆವೆಂತ್ ಜನ್ರೇಷನ್ ತೊಗೊಳ್ಬೇಕು ಅಂದರೆ ಮೇಯ್ನಾಗಿ Laptop ಒಂದು ಇಷ್ಟೇ ಜನ್ರೇಷನಲ್ಲಿ ತೊಗೊಳ್ಳಿ. ಮೇಯ್ನಾಗಿ ಒಂದು ಗಮನಿಸಬೇಕಾದಂಥ ಒಂದು ಮಾಹಿತಿ ಏನು ಅಂದರೆ, Laptop ನೀವು ಪರ್ಚೇಸ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ಲಿ ಮತ್ತೆ ಪ್ರೊಸೆಸರು ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅಬ್ಸರ್ವ್ ಮಾಡ್ಕೊಳ್ಳಿ. ಪಿ ಸಿ ಅಕಸ್ಮಾತ್ ಕಂಪ್ಯೂಟರ್ಸ್ಗಳಿಗೆ ಇಮ್ಮಿಡಿಯೇಟ್ಲಿ ಪ್ರೊಸೆಸರ್ ಬೇಡ ಅಂದರೆ ಬೇಕಾದ್ರೆ ಚೇಂಜ್ ಮಾಡಿಸ್ಬೇಕು, ಇನ್ನೂ ಎಕ್ಸ್ಟೆಂಡ್ ಮಾಡಬೇಕು ಅಂದರೆ ಸ್ವಲ್ಪ ಬಜೆಟ್ ಹಾಕ್ಕೊಂಡು ನಾವು ಬೇಕಾದರೆ ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು. ಆದರೆ ಒಂದು ಗಮನದಲ್ಲಿಟ್ಕೊಳ್ಬೇಕು, Laptopನಲ್ಲಿ ಪ್ರೊಸೆಸರ್ ಜಾಸ್ತಿ ಅಂದರೆ ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗೋದಿಲ್ಲ, ಅರ್ಥ ಆಯ್ತಾ? Laptopಲ್ಲಿ ಏನು ಫಿಕ್ಸ್ ಆಗಿ ಬಂದಿರ್ತದೋ ಅದೇ ಫೈನಲ್ ಆಗಿರ್ತದೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ.
ಅದರಲ್ಲಿ ಅದರಲ್ಲೂ ಸಹ ಗ್ರಾಫಿಕ್ಸ್ ಕಾರ್ಡು ಅಷ್ಟೇ ನೋಡ್ಬೇಕು, ನೋಡಿ ತಗೊಳ್ಬೇಕಾದ್ರೆ ಗ್ರಾಫಿಕ್ಸ್ ಕಾರ್ಡು ಅದರಲ್ಲೇ ಫಿಕ್ಸ್ ಆಗಿ ಬರ್ತದೆ. ನೀವೇನಾದರೂ ಅದೇ ಒಂದು ಲ್ಯಾಪ್ಟಾಪ್ನಲ್ಲಿರುವಂಥ ಒಂದು ಗ್ರಾಫಿಕ್ಸ್ ಕಾರ್ಡು ಎಷ್ಟು ಕೆಪಾಸಿಟಿ ಇದೆ, ಟೂ ಜಿ ಬಿ ಇದೆಯಾ, ಫೋರ್ ಜಿ ಬಿ ಇದೆಯಾ, ಅದು ಟೂ ಜಿ ಬಿನಲ್ಲಿ ಹಲವಾರು ವೇರಿಯಂಟ್ಗಳಿರ್ತವೆ, ಹಲವಾರು ಮಾಡಲ್ಗಳಿರ್ತವೆ. ಫೋರ್ ಜಿ ಬಿನಲ್ಲೂ ಅಷ್ಟೇ ಹಲವಾರು ಮಾಡಲ್ಗಳಿರ್ತವೆ. ದಯವಿಟ್ಟು ನೀವು ನೋಡಿ ತಿಳ್ಕೊಂಡು ಅದ್ರ ಬಗ್ಗೆ ನಿಮ್ಗೆ ಏನು ಪರ್ಪಸ್ ಬೇಕು ಅದ್ರ ಮೇಲೆ ಒಂದು ಡಿಸೈಡ್ ಮಾಡ್ಕೊಂಡು ನೀವು ಲ್ಯಾಪ್ಟಾಪ್ನ ಪರ್ಚೇಸ್ ಅನ್ನ ಮಾಡ್ಕೊಂಡ್ರು ತುಂಬಾ ಉತ್ತಮ ಅಂತಾನೆ ಹೇಳ್ಬೋದು. ದಯವಿಟ್ಟು ಇಷ್ಟು ಪಾಯಿಂಟ್ಸ್ಗಳನ್ನ ನೀವು ಅಬ್ಸರ್ವೇಷನ್ ಮಾಡಿ, ಅರ್ಥ ಆಯ್ತಾ? ಅದೇ ರೀತಿ ಬಾಡಿ ಮೆಟಲ್ ನೋಡ್ಕೊಂಡು ಸುಮ್ಮನೆ ಚೆನ್ನಾಗಿದೆ ಪರ್ಚೇಸ್ ಮಾಡ್ಕೊಂಡು ಬಿಡೋಣ, ಆ ಥರ ಏನಾದರೂ ನಿಮಗೆ ಯೋಚನೆ ಬಂದರೆ ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ, ಅರ್ಥ ಆಯ್ತಾ? Laptop ಬಾಡಿ ಯಾವ ಥರನಾದರೂ ಇರಲಿ, ತುಂಬ ಚೆನ್ನಾಗಿರುತ್ತೆ. ಲೆವೆಂತ್ ಜನ್ರೇಷನ್ ಆಗಿರ್ಬೋದು, ಇತ್ತೀಚೆಗೆ ಬಂದಿರುವಂಥ ಒಂದು ಕೆಲವೊಂದು ಲ್ಯಾಪ್ಟಾಪ್ಗಳು ತುಂಬ ಪ್ರೀಮಿಯಂ ಲುಕ್ಕನ್ನು ಹೊಂದಿರ್ತವೆ. ಬಟ್ ಅದರಲ್ಲಿ ಯಾವುದೇ ರೀತಿಯ ಒಂದು ಸಂಶಯಗಳಿರೋದಿಲ್ಲ. ನೀವೇನಾದ್ರು Laptop ಪರ್ಚೇಸ್ ಮಾಡಬೇಕು ಅಂದರೆ ಅದು ಮೇಯ್ನಾಗಿ ಪ್ರೊಸೆಸರು ಜನ್ರೇಷನ್ ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟು ನೀವು ತಿಳ್ಕೊಳ್ಬೇಕಾಗಿರೋ ಗ್ರಾಫಿಕ್ಸ್ ಕಾರ್ಡು, ನಿಮ್ಮ ನೀವೇನಕ್ಕೆ ಯೂಸ್ ಮಾಡ್ತಾ ಇದ್ದೀರಾ, ಇದು ಅದಕ್ಕೆ ಸಂಬಂಧಪಟ್ಟಹಾಗೆ ನೀವು ಗ್ರಾಫಿಕ್ಸ್ ಕಾರ್ಡ್ ಇರುವಂಥ ಒಂದು ಲ್ಯಾಪ್ಟಾಪ್ಗಳನ್ನ ನೀವು ಪರ್ಚೇಸನ್ನು ಮಾಡ್ಕೊಳ್ಬೋದು. ಅದನ್ನು ಅಷ್ಟೇ ಚೇಂಜ್ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಷ್ಟು ನೀವು Laptop ತೊಗೊಳ್ಬೇಕಾದ್ರೆ ಇಷ್ಟು ಒಂದು ಮಾಹಿತಿಗಳು ನಿಮ್ಗೆ ಗೊತ್ತಿರಬೇಕು. ಈಗ ನೀವು ಶೋರೂಮ್ಗೆ ವಿಸಿಟ್ ಮಾಡ್ತೀರಾ, ಇಮಿಡಿಯೇಟ್ಲಿ ಏನು ಮಾಡ್ತಾರೆ, ಅಲ್ಲಿ ಯಾವುದೋ ಒಂದು Laptop ಇರುತ್ತೆ, ಅದನ್ನೇ ತೋರಿಸ್ತಾರೆ, ಇದನ್ನೇ ತೊಗೊಳೋದಕ್ಕೆ ಪ್ರೆಷರ್ ಆಗ್ತಾರೆ, ಅರ್ಥ ಆಯ್ತಾ? ನೀವು ತೊಗೊಂಡ್ರಿ ಅಂದ್ರೆ ಮುಗೀತು ನಿಮ್ಮ ಕತೆ, ಅರ್ಥ ಆಯ್ತಾ? ಸುಮ್ಮನೆ ನಲ್ವತ್ತು ಸಾವಿರ, ಐವತ್ತು ಸಾವಿರ, ಮಿನಿಮಮ್ ಬಜೆಟ್ ಇಪ್ಪತ್ತೈದರಿಂದ ಎಷ್ಟು ಬೇಕಾದರೂ ನೀವು Laptop ಪರ್ಚೇಸ್ ಮಾಡ್ಬೋದು, ಎಷ್ಟು ಬಜೆಟಲ್ಲಿ ಬೇಕಾದರೂ. ಆದರೆ ನೀವು ಪರ್ಚೇಸ್ ಮಾಡಬೇಕು ಆದರೆ ಮೇಯ್ನಾಗಿ ನೀವು ನೋಡಬೇಕಾಗಿರೋದು ಯಾವ ಜನ್ರೇಷನ್ ಅಂತ ಮೇಯ್ನಾಗಿ ತಿಳ್ಕೊಳ್ಳಿ. ಶೋರೂಮಲ್ಲಿ ನಿಮಗೆ ಬ್ರೈನ್ ವಾಶ್ ಮಾಡ್ತಾರೆ. ನೀವು ಬ್ಲೈಂಡಾಗಿ ಏನಾದರೂ Laptop ಪರ್ಚೇಸ್ ಮಾಡ್ಕೊಂಡ್ರಿ ಅಂತ ತಿಳ್ಕೊಳ್ಳಿ, ಮುಗೀತು ನಿಮ್ಮ ಕತೆ, ಅರ್ಥ ಆಯ್ತಾ? ನೀವು ಲ್ಯಾಪ್ಟಾಪನ್ನು ಪರ್ಚೇಸ್ ಮಾಡಬೇಕು ಅಂದರೆ ತುಂಬ ಕೇರ್ಫುಲ್ಲಾಗಿ ಪರ್ಚೇಸನ್ನು ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಓಕೆ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ Laptop ಯಾವ ರೀತಿ ಪರ್ಚೇಸ್ ಮಾಡ್ಕೊಳ್ಳೋದು, ಅದೇ ರೀತಿ ಏನೇನು ಒಂದು ಪಾಯಿಂಟ್ಸ್ಗಳನ್ನ ನೀವು ನೋಡಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳಿದ್ದರೆ, ಯಾವ ಅನ್ಬಾಕ್ಸಿಂಗ್ ಅಥವಾ ರಿವ್ಯೂ ಏನಾದರೂ ನಿಮಗೆ ಕೊಡಬೇಕು ಅಂದರೆ ಕೂಡಲೇ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋ ಒಂದು ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟು ಫಾರ್ ಯಾವುದಾದ್ರೂ ರಿವ್ಯೂ ಮಾಡೋದ್ರ ಬಗ್ಗೆ ನಾನು ನಿಮಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ ಅದರ ಬಗ್ಗೆ ವಿಡಿಯೋ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.